ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಜಿಲ್ಲಾ ಪಂಚಾಯತಲ್ಲಿ ಖಾಲಿ ಇರುವಂಥ ಹುದ್ದೆಗಳಿಗೆ ಒಂದು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ವಿದ್ಯಾರ್ಹತೆ, ನಿಮ್ಮ ವಯಸ್ಸು ಮತ್ತು ವೇತನ ಶ್ರೇಣಿ, ಜೊತೆಗೆ ಈ ಒಂದು ಅರ್ಜಿ ಸಲ್ಲಿಸೋಕ್ಕೆ ಅರ್ಜಿ ಶುಲ್ಕ ಮುಂತಾದ ಒಂದು ಪ್ರಮುಖ ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ಒಂದು ಚಿಕ್ಕಮಗಳೂರು ಜಿಲ್ಲಾ ಒಂದು ಪಂಚಾಯಿತಿ ಏನಿದೆ, ಈ ಒಂದು ಜಿಲ್ಲಾ ಪಂಚಾಯಿತಿಯಲ್ಲಿ ಖಾಲಿ ಇರುವಂಥ ಹುದ್ದೆಗಳು ನಿಮಗೆ ಕೇವಲ ಒಂದು ಹುದ್ದೆ ಆಗಿರುವಂಥದ್ದು. ಈ ಒಂದು ಹುದ್ದೆಯ ಹೆಸರು ಬಂದು ನಿಮಗೆ ಅಸಿಸ್ಟೆಂಟ್ ಡಿಸ್ಟಿಕ್ ಪ್ಲ್ಯಾನಿಂಗ್ ಮ್ಯಾನೇಜರ್ ಅಂತ ನೋಡ್ಕೋಬೋದು. ನಿಮಗೆ ಅಸಿಸ್ಟೆಂಟ್ ಡಿಸ್ಟಿಕ್ ಪ್ಲ್ಯಾನಿಂಗ್ ಮ್ಯಾನೇಜರ್ ಅಂತ ಈ ಒಂದು ಹುದ್ದೆ ಆಗಿರುತ್ತೆ. ಈ ಒಂದು ಹುದ್ದೆಗೆ ನಿಮಗೆ ಒಂದು ವೇತನ ಶ್ರೇಣಿ ಎಷ್ಟಿರುತ್ತೆ ಅಂತಂದರೆ, ನಿಮಗೆ ಈ ಒಂದು ಹುದ್ದೆಗೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳು ನಿಮಗೆ ಒಂದು ಸಂಬಳ ಏನಿದೆ ಆ ಒಂದು ಸಂಬಳ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಕೊಬೋದು. ಈ ಒಂದು ಹುದ್ದೆಗೆ ನಿಮಗೆ ಯಾವ ಒಂದು ಶೈಕ್ಷಣಿಕ ಅರ್ಹತೆ ಅಂದರೆ ನೀವು ಏನು ವಿದ್ಯಾಭ್ಯಾಸ ಮಾಡಿರಬೇಕು ಅಂತಂದರೆ, ನಿಮಗೆ ಈ ಒಂದು ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿ ಅಧಿಸೂಚನೆಯ ಒಂದು ಪ್ರಕಾರ ನೀವು ಯಾವುದೇ ಒಂದು ವಿಶ್ವವಿದ್ಯಾಲಯ ಅಥವಾ ಮಂಡಳಿಯಿಂದ ನಿಮಗೆ B E in E S ಅಥವಾ ಇ ಆ್ಯಂಡ್ ಸಿ ಅಂದರೆ ಎಲೆಕ್ಟ್ರಾನಿಕ್ ಆ್ಯಂಡ್ ಕಮ್ಯುನಿಕೇಷನ್ ಏನಿದೆ ಅದು, ಮತ್ತು ಸಿ ಎಸ್ ಜೊತೆಗೆ I S, ಈ ಮೂರರಲ್ಲಿ ಒಂದನ್ನು ನೀವು ವಿದ್ಯಾಭ್ಯಾಸನ ಮಾಡಿರಬೇಕಾದ್ರೆ, ಇದ್ರ ಜೊತೆಗೆ ಬೇಕಾದ್ರೆ ನೀವು ಎಮ್ ಸಿ ಎ ಅಥವಾ ಬಿ ಸಿ ಎನ ನೀವು ಪೂರ್ಣಗೊಳಿಸಿರೂ ಸಹ ಈ ಒಂದು ಹುದ್ದೆಗೆ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ನೋಡ್ಕೋಬೋದು, ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನಿಮಗೆ ಬಿ ಇ ಆಗಿರಬೇಕು. ಬಿ ಇಲಿ ನೀವು ಸಿ ಎಸ್ಸು, ಇ ಎಸ್ಸು ಮತ್ತು ಸಾರಿ ನಿಮಗೆ ಒಂದು ಸಿ ಎಸ್ಸು ಮತ್ತು ಇ ಎಸ್ಸು ಜೊತೆಗೆ I S, ಈ ಮೂರರಲ್ಲಿ ಒಂದು ಕಾಂಬಿನೇಷನ್ ಏನಿದೆ ಈ ಕಾಂಬಿನೇಷನ್ನ ಮಾಡಿರಬೇಕು. ಇದರ ಜೊತೆಗೆ ಬೇಕಾದ್ರೆ ನೀವು ಮಾಡ್ಕೋತೀನಿ ಅಂತಂದರೆ ಎಮ್ ಸಿ ಎ ಅಥವಾ ಬಿ ಸಿ ಎ ಆ ಒಂದು ವಿದ್ಯಾರ್ಹತೆಯನ್ನು ಪೂರ್ಣಗೊಳಿಸಿದ್ರು ಸಹ ಈ ಒಂದು ಅಪ್ಲಿಕೇಶನ್ಗೆ ನೀವು ಅರ್ಹವಾಗಿ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ನಾವು ನಿಮ್ಮ ಮೊದಲೇ ಹೇಳ್ದಂಗೆ ಈ ಒಂದು ಹುದ್ದೆಗೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ತನಕ ನಿಮಗೆ ಒಂದು ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಹುದ್ದೆಗೆ ನಿಮಗೆ ಒಂದು ವಯೋಮಿತಿ ಎಷ್ಟಿರಬೇಕು ಅಂತಂದರೆ, ನಿಮಗೆ ಒಂದು ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿ ಒಂದು ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ನಿಮಗೆ ನಲವತ್ತೈದು ವರ್ಷ ನಿಮಗೆ ಮೀರಿರಬಾರ್ದು. ಅಂದರೆ ನಲವತ್ತೈದು ವರ್ಷ ದಾಟಿರುವಂಥವ್ರು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಬರೋದಿಲ್ಲ. ನಲವತ್ತೈದು ವರ್ಷ ಒಳಗಡೆ ಇರುವಂಥವ್ರು ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಈ ಒಂದು ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಒಂದು ಪ್ರಾರಂಭ ದಿನಾಂಕ ಮತ್ತು ಕೊನೆ ದಿನಾಂಕ ಯಾವಾಗ ಅಂತಂದರೆ ನೀವು ನೋಡ್ಕೋಬೋದು, ಜಿಲ್ಲಾ ಪಂಚಾಯತ್ ಜೆಡ್ ಪಿ ಒಂದು ರೆಕ್ರೂಟ್ಮೆಂಟ್ನ ಪ್ರಕಾರ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಸ್ಟಾರ್ಟಿಂಗ್ ಡೇ ಮತ್ತು ಕೊನೆ ದಿನ ಅಂದರೆ ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಮೊದಲನೇ ದಿನ ಬಂದು ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮಗೆ ಒಂದು ಅರ್ಜಿ ಸಲ್ಲಿಸೋಕ್ಕೆ ಪ್ರಾರಂಭ ದಿನಾಂಕ ಆಗಿರುತ್ತೆ. ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಕೊನೆಯ ದಿನಾಂಕ ಬಂದು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಫ್ರೆಂಡ್ಸ್, ನೀವು ಈ ಒಂದು ಹದಿನೈದನೇ ತಾರೀಕು ಒಳಗಡೆ ನೀವು ಅರ್ಜಿ ಸಲ್ಲಿಸ್ಕೋತೀನಿ ಅಂತಂದರೆ ನೀವು ಅರ್ಜಿನ ಸಲ್ಲಿಸ್ಕೋಬೋದು. ನಿಮ್ಗೆ ಯಾರು ಅರ್ಜಿ ಸಲ್ಲಿಸೋಕ್ಕೆ ಬಂದಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಯಾವ ರೀತಿ ಅರ್ಜಿ ಸಲ್ಲಿಸೋದು ಅಂತಲೂ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲ ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಬರೋದಿಲ್ಲ ಅಂತಂದರೆ ನಮ್ಮ ವಾಟ್ಸಪ್ ಗ್ರೂಪ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅದಕ್ಕೆ ಜಾಯ್ನ್ ಆಗಿ ನೀವು ನಮಗೆ ಡೈರೆಕ್ಟಾಗಿ ನಿಮ್ಮ ಡಾಕ್ಯುಮೆಂಟ್ಗಳನ್ನ ಕಳಿಸ್ಕೊಟ್ರೆ ನಾವು ಸಹ ನಿಮಗೆ ಅರ್ಜಿನ ಸಲ್ಲಿಸ್ಕೊಡ್ತೀವಿ ಫ್ರೆಂಡ್ಸ್. ಯಾರು ನಮ್ಮ ಚಾನಲ್ಗೆ ಮೆಂಬರ್ಶಿಪ್ ಆಗಿರ್ತಾರೆ ಅಂಥವ್ರಿಗೆ ಒಂದು ಅರ್ಜಿ ಸ ಶುಲ್ಕ ಏನಿದೆ ಅದು ಸಂಪೂರ್ಣ ಉಚಿತವಾಗಿರುತ್ತೆ. ಯಾರು ನಮ್ಮ ಚಾನಲ್ ಮೆಂಬರ್ಶಿಪ್ ಆಗಿರಲ್ಲ ಅಂಥವ್ರಿಗೆ ಪ್ರತ್ಯೇಕವಾದಂಥ ಒಂದು ಚಾರ್ಜಸ್ ಇರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ನೀವು ಒಂದು ಅರ್ಜಿ ಏನು ಸಲ್ಲಿಸ್ತೀರಾ, ಆ ಒಂದು ಅರ್ಜಿ ಸಲ್ಲಿಸೋಕ್ಕೆ ಎಷ್ಟು ನಿಮಗೆ ಅರ್ಜಿ ಶುಲ್ಕ ಅಂತಂದರೆ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಅರ್ಜಿ ಶುಲ್ಕ ಇರೋದಿಲ್ಲ ಫ್ರೆಂಡ್ಸ್. ನಿಮಗೆ ಉಚಿತವಾಗಿ ಒಂದು ಅರ್ಜಿ ಶುಲ್ಕ ಇರ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ನಿಮಗೆ ಒಂದು ಅಧಿಕೃತ ವೆಬ್ಸೈಟ್ ಯಾವುದು ಅಂತಲೇ ನೀವು ನೋಡ್ಕೋಬೋದು, Chikkamagaluru dot N I C dot in ಅಂತ. ನಾನು ನಿಮಗೆ ಇಲ್ಲೇ ಸ್ಕ್ರೀನಲ್ಲೇ ಬೇಕಾದ್ರೆ ಹಾಕ್ತೀನಿ, ನೋಡ್ಕೋಬೋದು. ಈ ಒಂದು ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಿ ಆ ಒಂದು ನೋಟಿಫಿಕೇಷನ್ ಏನಿದೆ ಸಂಪೂರ್ಣವಾಗಿ ಸ್ಟಡಿ ಮಾಡ್ಕೋಬೋದು. ಸಂಪೂರ್ಣವಾಗಿ ಸ್ಟಡೀಸ್ ಮಾಡಿ ನೀವು ಈ ಒಂದು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ ಫ್ರೆಂಡ್ಸ್. ನಿಮಗೇನೋ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಕಮೆಂಟಲ್ಲಿ ರಿಪ್ಲೈ ಕೊಡ್ತೀನಿ. ಸೊ ನೆಕ್ಸ್ಟ್ ವೀಕಲ್ಲಿ ನಾನು ನಿಮಗೆ ಲೈವ್ ಮಾಡಿ ನಿಮಗೆ ಯಾವ ರೀತಿ ಅರ್ಜಿನ ಸಲ್ಲಿಸಬೇಕು ಅನ್ನೋದು ಸಪ್ರೇಟಾಗಿ ಮಾಡಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನಿಮಗೆ ಈ ಒಂದು ವೀಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರು ಬಿ ಇ ಮಾಡಿರ್ತಾರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much friends.